ಬಹಳ ಬೇಜಾರಾಗುತ್ತೆ ಸಂಗೀತ ಅವ್ರು ಹೇಳ್ತಾ ಇದ್ರೆ. ನೋಡಿ, ಎಂತೆಂತ ಕೊಲೆ ಮಾಡಿ ಸುಲಿಗೆ ಮಾಡಿರೋರು ಜೈಲಲ್ಲಿ ರಾಜಾರೋಷವಾಗಿ ಬರ್ಡೇ ಸೆಲೆಬ್ರೇಷನ್ ಅಂತೆ ಹಾಗೆ ಹೀಗೆ ಅಂತ ನಾವು ನೋಡ್ತಾ ಇರ್ತೀವಿ. ಒಬ್ಬ ಕನ್ನಡ ಪರ ಹೋರಾಟಗಾರರ ಆರೋಗ್ಯ ಸರಿ ಇಲ್ಲ, ಒಂದು ಊಟ ಕೊಡ್ತಾ ಇಲ್ಲ ಅಂದ್ರೆ ಹೆಂಗೆ ಅಂತ.
ಮೇಡಮ್, ನನ್ನ ನಾಡಿನ ಜನತೆ ಜೊತೆ ನೇರವಾಗಿ ಮಾತಾಡ್ತೀನಿ. ನೀವು ಕೇಳಿದ್ದಕ್ಕೆ ಉತ್ತರನ ನಾಡಿನ ಜನತೆ ಮುಂದೆ ವಿಸ್ತಾರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನಣ್ಣ ನಮ್ಮ ದೈವ, ನಮ್ಮ ಹೆಮ್ಮೆ, ನಮ್ಮ ಕನ್ನಡದ ಹೆಮ್ಮೆ ಅಂತ ಕನ್ನಡದ ಹೆಮ್ಮೆಯ ಕುವರನ್ನ ತಾಂಡೋಗಿ ಜೈಲೊಳಗೆ ನಾಲ್ಕಾ ಬಂದಿ ಒಳಗೆ ಇಟ್ಟಿದ್ದೀರಾ. ನಿಮಗೆ ಇದು ಎಷ್ಟು ಮಟ್ಟಿಗೆ ಸತ್ಯ ಸರಿ ಸತ್ಯ ಅನ್ಸುತ್ತಾ? ಒಬ್ಬ ಕನ್ನಡ ಪರ ಹೋರಾಟಗಾರರನ್ನ ಒಬ್ಬ ಕನ್ನಡ ಪರ ಹೋರಾಟಗಾರರನ್ನ ಕರ್ಕೊಂಡೋಗಿ ಜೈಲೊಳಗೆ ಒಬ್ಬ ಕೈದಿ ರೀತಿಯಲ್ಲಿ ನೀವು ನಡೆಸ್ಕೊಳ್ತಾ ಇದ್ದೀರಲ್ಲ ಸ್ವಾಮಿ, ನಡೆಸ್ಕೊಳ್ತಾ ಇದ್ದೀರಲ್ಲ ಸ್ವಾಮಿ. ನೀವು ಅವ್ರಿಗೆ ಬಟ್ಟೆ ಕೊಡ್ತಾ ಇಲ್ಲ, ಅವ್ರಿಗೆ ಆಹಾರ ಕೊಡ್ತಾ ಇಲ್ಲ, ಅವ್ರಿಗೆ ನಿಮ್ಮ ಎಲ್ಲ ಏನು ಕೊಲೆಗಡುಕರಿಗೆ ಶಿಕ್ಷೆ ಅನ್ನ ಏನು ಶಿಕ್ಷೆನ ಅನುಭವಿಸ್ತಾ ಇರುವಂತಹ ಅಪರಾಧಿಗಳಿಗೆ ಕೊಡ್ತಾ ಇರುವಂತಹ ಊಟನ ಒಬ್ಬ ಅನಾರೋಗ್ಯ ಅಂತ ಎಲ್ಲರಿಗೂ ಗೊತ್ತಿದೆ ಅಂತ ಅಂತ ಪರಿಸ್ಥಿತಿಲಿರುವಂತಹ ನನ್ನಣ್ಣ ಕಟ್ಟಾಳು, ಕನ್ನಡದ ಕಟ್ಟಾಳು, ಅವ್ರಿಗೆ ನೀವು ಒಳ್ಳೆ ಕೊಲೆಗಡ್ಕೊಂಡ್ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಲ್ಲ.
ಹ್ಮ್ ಹೌದು.
ಬಟ್ಟೆ ಕೊಟ್ಟಿಲ್ಲ ಮೇಡಮ್, ಬಟ್ಟೆ ಕೊಟ್ಟಿಲ್ಲ ಮೇಡಮ್, ಹೊರಗಡೆಯಿಂದ ತಗೊಂಡೋದ್ರೆ ಅಲೋ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಊಟ ಅವ್ರಿಗೆ ಸಪ್ರೇಟ್ ಊಟ ಬೇಕು, ಕೊಡ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್
ಜೈಲಲ್ಲಿ ಏನಿದೆ ಆಯ್ತು, ಇದ್ ಈಗ ನೀವು ಮಾಡ್ತಾ ಇರೋದನ್ನ ಆಯ್ತು ನಾವು ಒಪ್ಕೋತೀವಿ.
ಹ್ಮ್
ಜೈಲ್ಗಳಿಗೆ ಸಮಾನ, ಜೈಲಲ್ಲಿರುವಂಥ ಅಪರಾಧಿಗಳಿಗೆ ಏನು ಕೈದಿಗಳಿಗೆ ಸರಿಸಮವಾಗಿ ನೋಡಬೇಕು, ರೂಲ್ಸು ನೀವು ಮಾಡ್ತಿದ್ದೀರಾ. ನೆಕ್ಸ್ಟ್ ನಾವ್ ಎದ್ದೇಳ್ತೀವಿ.
ಹ್ಮ್
ನೆಕ್ಸ್ಟ್ ಯಾವ ವಿ ಐ ಪಿ ಅವರು ಭೂಗಳ್ತನ ಮಾಡಿಲ್ಲ, ಅವರು ಭೂಗಳ್ತನ ಮಾಡಿಲ್ಲ, ಸ್ವಂತಕ್ಕೆ ಮಾಡಿಲ್ಲ, ಅವರು ಸ್ವಯಾರ್ಜಿತಕ್ಕೆ ಅಪರಾಧ ಮಾಡಿ ಹೋಗಿಲ್ಲ, ನನ್ನ ನಾಡಿಗೋಸ್ಕರ ಹೋಗಿರೋದು, ನನ್ನ ಕನ್ನಡದ ಭಾಷೆಗೋಸ್ಕರ ಹೋಗಿರೋದು.
ಹೌದು.
ಇವತ್ತು ಹತ್ತತ್ರ ಸಾವಿರಾರು ಕೇಸು ಕರ್ನಾಟಕ ರಕ್ಷಣಾ ವೇದಿಕೆ ಮೇಲೆ, ಕಾರ್ಯಕರ್ತರ ಮೇಲೆ, ಅದಕ್ಕೆ ಅಧ್ಯಕ್ಷ ರಾಜ್ಯಾಧ್ಯಕ್ಷ ಆಗಿರುವಂತಹ ನನ್ನ ಅಣ್ಣ ನಾರಾಯಣಗೌಡ್ರ ಮೇಲೆ ಸಾವಿರಾರು ಕೇಸ್ಗಳಿದೆ ಮೇಡಮ್. ಪ್ರತಿ ದಿನ ತನ್ನ ಹೆಂಡತಿ ಮಕ್ಕಳು ಹೊಟ್ಟೆ ಅವ್ರ ಹಸ್ತವ್ರ ಊಟ ಮಾಡ್ತಾರ, ಯಾವ ಕೆಲ್ಸನೂ ಇಲ್ಲ, ಕೋರ್ಟ್ಗೆ ಹೋಗಿ ನಿಲ್ತಾರೆ. ನಾವೇನು ಕೈದಿಗಳ, ನಾವೇನು ಕೊಲೆ ಮಾಡಿದೀವಾ ಅಥವಾ ನಾವೇನಾದ್ರೂ ಮಾಡಬಾರ್ದು ಮಾಡಿದೀವಾ? ಪರವಾಗಿಲ್ಲ ಸ್ವಾಮಿ, ನೀವು ಯಾವ ರೀತಿ ನಡ್ಸ್ಕೊತೀರಾ ನಿಮ್ಮ ಕಾನೂನಿಗೆ ನಾವು ತಲೆ ಬಾಗ್ತೀವಿ, ಹೀಗೆ ಇರ್ಬೇಕು. ನೆಕ್ಸ್ಟ್ ಯಾವ ಈಗ ನಾನು ಆಲ್ರೆಡಿ ನೋಡಿದ್ದೀನಿ, ಬಿಜೆಪಿಯಿಂದ ಯಾರು ಹೋಗಿದ್ರು ಜೈಲೊಳಗಡೆ ಅದನ್ನೆಲ್ಲ ನಾನು ನೋಡಿದ್ದೀನಿ. ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ ಮಾಡಿದ್ದೀರಾ, ವಿ ಐ ಪಿ ಟ್ರೀಟ್ಮೆಂಟ್ ನಾನು ನೋಡಿದ್ದೀನಿ. ಹಾಗೆ ಬೇರೆ ಬೇರೆ ರಾಜಕೀಯ ಮುಖಂಡರುಗಳು ಯಾವ ರೀತಿ ಹೋದಾಗ ಅವ್ರಿಗೆ ಯಾವ ರೀತಿ ನೀವು ಸೇವೆ ಮಾಡಿದ್ದೀರಾ, ಜೈಲಲ್ಲಿರುವಂತಹ ಅಧಿಕಾರಿಗಳು ಹಾಗೆ ಸರ್ಕಾರ ನಡೆಸುವಂತಹ ಅಧಿಕಾರಿಗಳು ಹೇಗೆ ನಡ್ಕೊಂಡಿದ್ದೀರಾ, ಅವ್ರಿಗೆ ಯಾವ ರೀತಿ ಟ್ರೀಟ್ಮೆಂಟ್ನ ನೀವು ಎಷ್ಟು ವಿ ಐ ಪಿ ಆಗಿ ಕೊಟ್ಟಿದ್ದೀರಾ ನಾವು ನೋಡಿದ್ದೀವಿ. ನೆಕ್ಸ್ಟ್ ಬರಲ್ವಾ ಸ್ವಾಮಿ?
ಸ್ವಾರ್ಥಕ್ಕೋಸ್ಕರ ಒಳಗಡೆ ಬರ್ತಾರೆ. ಆಗ ಇದೇ ತರ ಇಲ್ಲ ಅಂದಾಗ, ಇದೇ ತರ ಇಲ್ಲ ಅಂದಾಗ ಪ್ರತಿಯೊಬ್ರು ಮಾತಾಡ್ತಾರೆ. ಮೇಡಮ್, ಇಲ್ಲೇನಾಗ್ತಾ ಇದೆ, ನಾವು ಹೋರಾಟಗಾರರಿದ್ದೀವಿ, ಹೋರಾಟಗಾರರಿಗೆ ಆದಂತಹ ಗೌರವ ಸಿಗ್ಲೇಬೇಕು. ನಮ್ಮ ನಾಡಲ್ಲಿ ನಮ್ಗೆ ಗೌರವ ಸಿಗ್ಲಿಲ್ಲ ಅಂದ್ರೆ ಪರರಾಜ್ಯದವ್ರು ಕೊಡ್ತಾರ?
ಖಂಡಿತ, ಹೌದು ಹೌದು ನೋಡಿ.
ಪರರಾಜ್ಯ.